ತಸ್ಯೈ ದಿಶೆ ಸತತಮಂಜಲಿರೇಷ ನಿತ್ಯಂ ಪ್ರಕ್ಷಿಪ್ಯತೆ ಮುಖರಿತಾಲಯುತ ಪ್ರಸೂನೈಃ ಜಾಗರ್ತಿ ಯತ್ರ ಭಗವಾನ್ ಗುರು ಚಕ್ರವರ್ತಿ ಸೃಷ್ಟಿಸ್ಥಿತಿ ಪ್ರಲಯ ನಾಟಕ ನಿತ್ಯ ಸಾಕ್ಷಿ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಮೊತ್ತ ಮೊದಲು ಈ ದಿವ್ಯವಾದ ತಾಣದಲ್ಲಿ ತನ್ನ ಸನ್ನಿಧಿಯನ್ನು ಕೊಟ್ಟಿರುವಂತಹ ಗುರು ದತ್ತಾತ್ರೇಯನಿಗೆ ನಿಮ್ಮೆಲ್ಲರೊಡಗೂಡಿ ಸಹಸ್ರ ಸಹಸ್ರ ಪ್ರಣಾಮಗಳನ್ನು ಸಲ್ಲಿಸ್ತೇವೆ. ಒಂದೊಂದು ಸ್ಥಳದಲ್ಲಿಯೂ ಕೂಡ ಬೇರೆ ಬೇರೆ ದೇವತೆಗಳ ಸನ್ನಿಧಿ ಇರ್ತದೆ. ಹಾಗಾಗಿ ನಾವು ಯಾವ ಸ್ಥಳಕ್ಕೆ ಹೋದರೂ ಕೂಡ ಅಲ್ಲಿ ಯಾವ ದೇವರ ಸನ್ನಿಧಿ ಇದೆಯೋ ಆ ಸನ್ನಿಧಿಗೆ ಗೌರವವನ್ನು ಸಲ್ಲಿಸಬೇಕು, ಆ ಸನ್ನಿಧಿಗೆ ಒಂದು ಪ್ರಣಾಮವನ್ನು ನಾವು ಮಾಡಬೇಕು. ಹಾಗೆ ಪ್ರತಿಯೊಂದು ಕಾಲದಲ್ಲಿ ಕೂಡ ಬೇರೆ ಬೇರೆ ದೇವರುಗಳ ಸನ್ನಿಧಿ ಇರ್ತದೆ. ರಾಮನವಮಿ ಬಂದ್ರೆ ರಾಮ, ಕೃಷ್ಣಾಷ್ಟಮಿ ಬಂದ್ರೆ ಕೃಷ್ಣ, ನವರಾತ್ರಿ ಬಂದ್ರೆ ದುರ್ಗೆ. ಹಾಗೆ ಈ ದಿನ ಎಂಥ ದಿನ ಅಂದ್ರೆ ನೈಸರ್ಗಿಕವಾಗಿ ದತ್ತಾತ್ರೇಯನ ಸನ್ನಿಧಿ ಇರ್ತಕ್ಕಂಥ ಒಂದು ಮಹಾದಿನ. ಈ ದಿನ ನಾವೆಲ್ಲ ಸೇರಿದ್ದೇವೆ. ಎಲ್ಲಿ ಸೇರಿದ್ದೇವೆ ಅಂದ್ರೆ ದತ್ತಾತ್ರೇಯನ ಸಮಕ್ಷಮದಲ್ಲಿ ಸೇರಿದ್ದೇವೆ. ಪುಣ್ಯ ಅಂತ ಅನಿಸ್ತದೆ ನಮ್ಗೆ. ಯಾಕೆಂದ್ರೆ ಯಾವ ದಿನವಾದ್ರೂ ಕೂಡ ದತ್ತನ ಸನ್ನಿಧಿಗೆ ನಾವು ಹೋಗ್ತೇವೆ ಅಂದ್ರೆ ಪುಣ್ಯ ಬೇಕು ಅದಕ್ಕೆ. ಹಾಗಿರುವಾಗ ಇಂತಹ ದಿನದಂದು, ದತ್ತನ ಆವಿರ್ಭಾವದ ಸುದಿನದಂದು ನಾವೆಲ್ಲ ದತ್ತಾತ್ರೇಯನ ಸನ್ನಿಧಿಯಲ್ಲಿ ಬಂದು ಸೇರ್ತೇವೆ ಅಂದ್ರೆ ನಿಜಕ್ಕೂ ದೊಡ್ಡ ಪುಣ್ಯವೇ ಹೌದು. ದತ್ತ ಜಯಂತಿಯೊಂದು ದತ್ತನ ಸೇವೆ ಮಾಡಬೇಕು, ದತ್ತನ ಪೂಜೆ ಮಾಡಬೇಕು, ದತ್ತನ ಭಜನೆ ಮಾಡಬೇಕು, ದತ್ತನ ಹೋಮ ಹವನ ಮಾಡ್ಬೋದು, ನಾನಾ ರೀತಿಯ ದತ್ತನ ಸೇವೆ ಮಾಡ್ಬೋದು. ಆದ್ರೆ ಇಂದು ನಾವು ನೀವು ಮಾಡಿದ ಸೇವೆ ಅಂಥದ್ದು ಇದು ಕೇವಲ ಒಂದು ಪೂಜೆ, ಭಜನೆ, ಹೋಮ ಅಲ್ಲ. ಅದರ ಬದಲಿಗೆ ಇದೊಂದು ಭೂಮಿ ಪೂಜೆ, ಒಂದು ಮಹತ್ ಕಾರ್ಯಕ್ಕೆ ಶ್ರೀಕಾರ. ಹಾಗಾಗಿ ಲಘು ಸೇವೆಯಲ್ಲ, ಗುರುವಿಗೆ ಗುರುವಾದ ಸೇವೆ, ಮಹತ್ತರವಾಗಿರ್ತಕ್ಕಂಥ ಸೇವೆಯನ್ನೇ ಒಂದು ಮಾಡುವಂತ ಅವಕಾಶ ನಮಗೆಲ್ಲ ಒದಗಿ ಬಂದಿದೆ. ಹಾಗಾಗಿ ನಾವು ತುಂಬಾ ತುಂಬಾ ಸಂತೋಷ ಪಡ್ತೇವೆ ಈ ಸುದಿನಕ್ಕಾಗಿ. ಈ ದತ್ತ ಜಯಂತಿಗೆ ಭೂಮಿ ಪೂಜನ, ಮುಂದಿನ ದತ್ತ ಜಯಂತಿಗೆ ಏನು? ದೇವರ ಪ್ರತಿಷ್ಠೆ.
ಪ್ರತಿ ದತ್ತ ಜಯಂತಿಗೂ ಏನಾದರೂ ಒಂದು ಒಳ್ಳೆ ಕೆಲಸ ಮಾಡಲೇಬೇಕು. ಈ ದತ್ತ ಜಯಂತಿಗೆ ಒಂದು ಬೀಜವನ್ನು ಹಾಕುವಂಥದ್ದು ಭೂಮಿಯಲ್ಲಿ. ಭೂಮಿ ಪೂಜೆ ಅಂದ್ರೆ ಅದೇ. ಭೂಮಿಯನ್ನು ಯಾಕೆ ಅಗಿಬೇಕು ಅಂದ್ರೆ ಅಮೃತದ ಬೀಜವನ್ನು ನಿಕ್ಷೇಪ ಮಾಡೋದಕ್ಕೆ ಭೂಮಿಯನ್ನು ಅಗಿಯುವಂಥದ್ದು. ಹುಟ್ಟಿ ಬರುವಂಥದ್ದು ಕಲ್ಪವೃಕ್ಷ, ದತ್ತನ ಗುಡಿ ಎಂಬ ಕಲ್ಪವೃಕ್ಷ. ಅದು ಸಹಸ್ರ ಸಹಸ್ರ ವರ್ಷಗಳ ಕಾಲ ಭಕ್ತರಿಗೆಲ್ಲ ಆಶೀರ್ವಾದ ಮಾಡ್ತಕ್ಕಂಥದ್ದು. ಹಾಗಾಗಿ ಪ್ರತಿ ದತ್ತ ಜಯಂತಿಗೂ ಒಂದಿಲ್ಲ ಒಂದು ಒಳ್ಳೆ ಕೆಲಸವನ್ನು ಮಾಡಬೇಕು. ಈ ದತ್ತ ಜಯಂತಿಗೆ ದೇವರ ಭೂಮಿ ಪೂಜೆ, ಮುಂದಿನ ದತ್ತ ಜಯಂತಿಗೆ ಗುಡಿಯನ್ನು ಕಟ್ಟಿ, ಶಿಲಾಮಯವಾದ ಗರ್ಭಗುಡಿಯನ್ನು ಕಟ್ಟಿ ಪ್ರತಿಷ್ಠಾಪನೆ ಮುಂದಿನ ದತ್ತ ಜಯಂತಿಗೆ ಇದು ಆಗ್ಬೇಕು ಅಂತ. ಯಾಕೆ ಈ ಮಾತನಾಡ್ತಿದ್ದೇವೆ ಅಂದ್ರೆ, ಜೀವನಕ್ಕೆ ಒಂದು ಮೂರು ಸಂಗತಿಗಳು ಬೇಕಂತೆ. ಏನಪ್ಪಾ ಅಂದ್ರೆ ಶುದ್ಧತೆ ಬೇಕು, ಸಿದ್ಧತೆ ಬೇಕು ಮತ್ತು ಬದ್ಧತೆ ಬೇಕು. ಈ ಮೂರು ಇದ್ರೆ ಒಳ್ಳೆ ಕೆಲಸಗಳಾಗ್ತವೆ. ಶುದ್ಧತೆ ಬೇಕು, ಅದೇನಂತ ಮತ್ತೆ ಹೇಳ್ತೇನೆ ನಿಮ್ಗೆ. ಸಿದ್ಧತೆ ಬೇಕು, ಬದ್ಧತೆ ಕೂಡ ಬೇಕು ಅಂತ. ಈಗ ಮಾಡಿದ ಘೋಷಣೆ ಬದ್ಧತೆ ಅಂತ. ಪೀಠ ತನ್ನನ್ನು ತಾನು ಬದ್ಧಗೊಳಿಸಿಕೊಂಡಿರ್ತಕ್ಕಂಥದ್ದು ನಮ್ಮ ಬಾಯಲ್ಲಿ ನಿಮ್ಮ ಮುಂದೆ ಬಂದಾಗಿದೆ. ಮುಂದಿನ ದತ್ತ ಜಯಂತಿಗೆ ಪ್ರತಿಷ್ಠಾಪನೆ ಅಂತ. ಅದಿನ್ನು ಹುಸಿ ಹೋಗ್ಲಿಕ್ಕಿಲ್ಲ, ಅದಿನ್ನು ಸುಳ್ಳಾಗ್ಲಿಕ್ಕಿಲ್ಲ ಯಾವುದೇ ಕಾರಣಕ್ಕೂ ಅಂತ. ಆಗ್ಲೇಬೇಕು ಆ ಕಾರ್ಯ ಅದು ಅಂತ. ಹಾಗಾಗಿ ನಮ್ಮನ್ನು ನಾವು ಬದ್ಧಗೊಳಿಸಿಕೊಳ್ತಕ್ಕಂಥದ್ದು. ಹಾಗೆ ನಮ್ಮೊಟ್ಟಿಗೆ ನೀವು ಯಾರೆಲ್ಲ ಇದ್ದೀರಿ ಈ ಒಂದು ಒಳ್ಳೆ ಕಾರ್ಯ ಮಾಡುವಾಗ, ನಿಮ್ಮೆಲ್ಲರನ್ನೂ ಕೂಡ ಬದ್ಧಗೊಳಿಸುವಂಥದ್ದು ಒಂದು ಕಮಿಟ್ಮೆಂಟ್ ಬೇಕಲ್ವಾ? ಈ ಕಮಿಟಿ ಅಂದ್ರೆ ಏನು? ಕಮಿಟ್ಮೆಂಟ್ ಇಲ್ಲದೆ ಇದ್ರೆ ಕಮಿಟಿ ಅನ್ನೋ ಶಬ್ದಕ್ಕೆ ಒಂದು ಅರ್ಥ ಇರೋದಿಲ್ಲ ನೋಡಿ ಅಂತ. ಹಾಗಾಗಿ ಆ ಕಮಿಟ್ಮೆಂಟ್, ಆ ಬದ್ಧತೆ ಸಲುವಾಗಿ ಈ ಮಾತುಗಳನ್ನ ನಾವು ಇವತ್ತಾಡ್ತಾ ಇದ್ದೇವೆ ಅಂತ. ಒಂದು ಗುರಿ ಇಲ್ಲದೆ ಇದ್ರೆ, ಒಂದು ಲಕ್ಷ್ಯ ಇಲ್ಲದೆ ಇದ್ರೆ ಯಾವ ಕಾರ್ಯವೂ ಕೂಡ ಚೆನ್ನಾಗಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ಗುರಿ ಬೇಕು, ಮುಂದಿನ ದತ್ತ ಜಯಂತಿ, ಅದರೊಳಗೆ ಇದಿಷ್ಟು ಕಾರ್ಯಗಳು. ಹಾಗಿದ್ದಾಗ ಮುಂದಿನ ವರ್ಷ ದತ್ತ ಜಯಂತಿ ದಿನ ಪ್ರತಿಷ್ಠಾಪನೆ ಅಂದ್ರೆ ಅದಕ್ಕಿಂತ ಎಷ್ಟು ಮೊದಲು ಯಾವ್ಯಾವ ಕಾರ್ಯಗಳಾಗಬೇಕು, ಹಿಂದೆ ಹಿಂದಾಗಿ ನಾವು ಅದರ ಯೋಜನೆ ತಯಾರು ಮಾಡಬೇಕು ಅಂತ. ಹಿಂದಿನಿಂದ ಅಂದಿನವರೆಗೂ ಯಾವ್ಯಾವ ಕಾರ್ಯಗಳು ಹೇಗೆ ನಡಿಬೇಕು, ನಡೆದು ಆ ದಿನದಂದು ಪುನಃ ಪ್ರತಿಷ್ಠಾಪನೆ ಆಗಬೇಕು. ಆ ಒಂದು ಗುರಿಯ ಪ್ರಾಪ್ತಿಗಾಗಿ ಈ ಒಂದು ಘೋಷಣೆ ದತ್ತ ಗುರು, ಈ ದತ್ತ ಮಂದಿರದ ಪುನಃ ಪ್ರತಿಷ್ಠಾಪನೆ ಎನ್ನುವಂಥದ್ದು ಗುರಿ ಅಂತ. ಗುರು ಮತ್ತು ಗುರು ಎರಡಿದ್ದ ಮೇಲೆ ಬೇರೆ ಚಿಂತೆ ಏನೂ ಇಲ್ಲ ಅಂತ. ಹಾಗಾಗಿ ಬದ್ಧತೆ ಬೇಕು, ಸಿದ್ಧತೆ ಬೇಕು. ಸಿದ್ಧತೆ ಅಂದ್ರೆ ಏನು? ಈ ಕಾರ್ಯವನ್ನು ಮೊದಲೇ ಮಾಡ್ಬೋದಾಗಿತ್ತಲ್ಲ, ಯಾಕೆ ಇಲ್ಲಿವರೆಗೂ ಮಾಡಲಿಲ್ಲ, ಇಷ್ಟು ಸಮಯ ಯಾಕೆ ಕಳಿಬೇಕು ಅಂದ್ರೆ ಕೆಲವು ಸಿದ್ಧತೆಗಳು ಬೇಕಾಗ್ತವೆ ಅಂತ. ಅದರ ಹೊರತು ಯಾವ ಕಾರ್ಯವನ್ನು ಕೂಡ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸುಮ್ಮನೆ ನಿಮ್ಮನ್ನು ಕೇಳೋದು ನಾವು, ಅಡಿಪಾಯ ಇರದೆ ನೀವು ಕಟ್ಟಡ ಕಟ್ಟಿದ್ರೆ ಏನಾಗ್ಬೋದು, ಅದರ ಅದರ ಕತೆ ಏನಾಗ್ಬೋದು, ಎಷ್ಟು ಬಾಳ್ಬೋದು ಅದು. ಅಡಿಪಾಯ ಗಟ್ಟಿ ಇರಬೇಕು.
ಭೂ ದಾಖಲೆಗಳು ಸರಿ ಇರಬೇಕು. ನೀವು ಭೂಮಿಯಲ್ಲಿ ಕಟ್ಟಡ ಕಟ್ಟಬೇಕಾದ್ರೆ ಆ ಭೂಮಿಯ ದಾಖಲೆ ಪತ್ರಗಳು ಸರಿ ಇರಬೇಕು, ಅಲ್ಲಿಂದ ಆರಂಭ ಆಗ್ತದೆ ಅದು. ಈಗ ಕಣ್ಣಿಗೆ ಕಾಣುವ ಕಾರ್ಯಗಳು ಒಂದಷ್ಟು, ಕಾಣದ ಕಾರ್ಯಗಳು ಇನ್ನೊಂದಷ್ಟು ಅಂತ. ಹಾಗೆ ಅಂತಹದ್ದಾದ ಆದ ಹೊರತು ನೀವು ಇನ್ನು ಕಟ್ಟಡವನ್ನು ಕಟ್ಟಿದ್ರೆ ಮುಂದೆ ಅದರ ಕಥೆ ಏನು? ಮುಂದಿನ ಪೀಳಿಗೆಗೆ ಗೊಂದಲ ಇಟ್ಟು ಹೋಗಬಾರ್ದು. ನಾವು ಮಾಡುವ ಕೆಲಸವನ್ನು ತುಂಬ ಶುದ್ಧವಾಗಿ ಮಾಡಬೇಕು, ಗೊಂದಲ ಇಟ್ಟು ಇಟ್ಟು ಹೋಗಬಾರ್ದು. ಹಾಗಾಗಿ ಅಂತಹ ಸಿದ್ಧತೆಗಳು ಕೆಲವು ಸಮಯವನ್ನ ತೆಗೆದುಕೊಂಡು ಇನ್ನು ಮುಂದೆ ಕೂಡ ಸಿದ್ಧತೆಗಳು ಬೇಕಾಗ್ತವೆ. ಈ ಸಮಿತಿ ಸಮಾಜದ ಮಧ್ಯೆ ಸಂಚಾರ ಮಾಡ್ತದೆ, ನಿಮ್ಮೆಲ್ಲರನ್ನು ಕೂಡ ಸಂಪರ್ಕ ಮಾಡ್ತದೆ. ಹಾಗಾಗಿ ಅಂತಹ ಸಿದ್ಧತೆಗಳನ್ನ ತುಂಬಾ ಚೆನ್ನಾಗಿ ಮಾಡಬೇಕು. ಒಂದು ವರ್ಷದ ಬಳಿಕ ದೇವರ ಪುನಃ ಪ್ರತಿಷ್ಠಾಪನೆ, ಒಂದು ವರ್ಷ ಸಿದ್ಧತೆ. ಈವರೆಗಿನ ಸಿದ್ಧತೆ ಭೂಮಿ ಒಳಗಿನ ಸಿದ್ಧತೆ, ಕಣ್ಣಿಗೆ ಕಾಣುವಂಥದ್ದಲ್ಲ, ಅದು ಗುಪ್ತ ಸಿದ್ಧತೆ. ಇನ್ನು ಮುಂದಿನದ್ದು ಪ್ರಕಟವಾಗಿರ್ತಕ್ಕಂಥ ಸಿದ್ಧತೆ, ಪ್ರಕಟವಾಗಿರ್ತಕ್ಕಂಥ ಸೇವೆ. ಹಾಗಾಗಿ ಆ ಸಿದ್ಧತೆಗಳು ಇನ್ನು ಮುಂದಕ್ಕೆ ನಡಿಬೇಕು ಅಂತ. ಮತ್ತೆ ಶುದ್ಧತೆ, ನಮ್ಮ ಮುಂದಿನ ಮಾತುಗಳು ನೀವೆಲ್ಲ ಗಮನ ಇಟ್ಟು ಕೇಳಬೇಕು. ಶುದ್ಧತೆ ಅಂದ್ರೆ ಏನು? ಶುದ್ಧ ಮನಸ್ಸಿಂದ ಒಂದು ಕೆಲಸವನ್ನು ಮಾಡಬೇಕು. ದತ್ತ ಮಂದಿರ ಕಟ್ಟಬೇಕು ಅಂದ್ರೆ ಶುದ್ಧ ಮನಸ್ಸಿಂದ ದತ್ತ ಮಂದಿರ ಕಟ್ಟಬೇಕು, ಬೇರೆ ಏನೋ ಉದ್ದೇಶಗಳಿರಬಾರ್ದು ಅಂತ. ಈ ಸಭೆಯಲ್ಲಿ ದತ್ತನ ಸನ್ನಿಧಿಯಲ್ಲಿ ನಿಮ್ಮ ಮುಂದೆ ನಾವು ಅದನ್ನ ಮನಸ್ಸು ಬಿಚ್ಚಿ ಹೇಳಲಿಕ್ಕೆ ಇಷ್ಟಪಡ್ತೇವೆ. ನಾವಿಲ್ಲಿಗೆ ಯಾವುದೋ ಕಳೆದುಕೊಂಡ ಸಾಮ್ರಾಜ್ಯವನ್ನು ಮರಳಿ ಪಡೀಲಿಕ್ಕೋಸ್ಕರ ಬರಲಿಲ್ಲ, ಅಥವಾ ಇರುವ ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡಲಿಕ್ಕೆ ಬರಲಿಲ್ಲ. ಬೇಕಾದಷ್ಟಿದೆ, ವಿಸ್ತರಣೆ ಮಾಡಬೇಕಾದ ಯಾವ ಅಗತ್ಯವೂ ಇಲ್ಲ. ಯಾಕೆಂದ್ರೆ ತುಂಬಿ ಇದ್ದಿದ್ದನ್ನು ನೋಡಿದ್ರೆ ಸಾಕು ಅನ್ನುವಷ್ಟು ಇರುವಂಥದ್ದು ಅದು ಅಂತ. ಅಥವಾ ಹೊಸ ರಾಜ್ಯದ ಸ್ಥಾಪನೆ ಸಲುವಾಗಿ ಕೂಡ ನಾವಿಲ್ಲಿಗೆ ಬರಲಿಲ್ಲ. ಯಾಕೆ ಬಂದು ಅಂದ್ರೆ ದತ್ತ ಕರೆದು ಬಂದ್ವು ಅಷ್ಟೇ. ಕೆಲವು ವರ್ಷಗಳ ಹಿಂದೆ ದತ್ತ ಕರೆದ ಒಂದು ಸೇವೆ ಮಾಡಿಸ್ಕೊಳ್ಬೇಕಾಗಿತ್ತು ಅವನಿಗೆ, ಆ ಸಲುವಾಗಿ ನಾವಿಲ್ಲಿ ಬಂದಿರುವಂತದ್ದು ಅಂತ, ಬೇರೆ ಏನೂ ಉದ್ದೇಶ ಇಲ್ಲ ಅಂತ. ಹಾಗಾಗಿ ಶುದ್ಧ ಮನಸ್ಸಿನಿಂದ ಇಲ್ಲೊಂದು ದತ್ತನ ತುಂಬಾ ಸುಂದರವಾದ ಭವ್ಯವಾದ ಮಂದಿರ ನಿರ್ಮಾಣವಾದ್ರೆ ಎಷ್ಟೋ ಭಕ್ತರ ಹೃದಯಕ್ಕೆ ಅದು ತಂಪೆರಿಬಹುದು, ಅವರ ಕಷ್ಟಗಳನ್ನು ಪರಿಹಾರ ಮಾಡಬಹುದು, ಜೀವನದಲ್ಲಿ ಅವರಿಗೆ ನೆಮ್ಮದಿ ಕೊಡ್ಬೋದು. ಇಷ್ಟೇ ಉದ್ದೇಶ ಇರುವಂಥದ್ದು. ದತ್ತನ ಸೇವೆ ನಡಿಬೇಕು, ತುಂಬಾ ಒಳ್ಳೆ ರೀತಿಯಲ್ಲಿ ನಡಿಬೇಕು. ಹಾಗಾಗಿ ಇದರ ಹೊರತಾಗಿರ್ತಕ್ಕಂಥ ಯಾವುದೇ ಸ್ವಾರ್ಥ ಇಲ್ಲದೆ, ಮಠಕ್ಕಾಗಿ ಕೂಡ ಯಾವುದೇ ಲಾಭದ ಅಪೇಕ್ಷೆ ಉದ್ದೇಶ ಇಲ್ಲದೆ, ಕೇವಲ ಒಂದೊಳ್ಳೆ ಕಾರ್ಯ ನಡಿಬೇಕು ಅಂತ, ಒಂದು ಒಳ್ಳೆ ಕಾರ್ಯ ನಡಿಬೇಕು, ಇಷ್ಟೇ ಉದ್ದೇಶಕ್ಕೋಸ್ಕರವಾಗಿ ಇದನ್ನು ಮಾಡ್ತಿರುವಂಥದ್ದು. ಹಾಗಾಗಿ ಈ ಕಾರ್ಯ ಆಗ್ತದೆ. ಎಲ್ಲಿ ಶುದ್ಧ ಮನಸ್ಸಿರ್ತದೋ ಅಲ್ಲಿ ಆ ಕಾರ್ಯ ಗುರುವೇ ನಡೆಸ್ಕೊಳ್ತಾನೆ, ದೇವರೇ ಅದನ್ನ ಆ ಕಾರ್ಯವನ್ನು ನಡೆಸ್ಕೊಳ್ತಾರೆ. ಹಾಗಾಗಿ ಅಂಥ ಶುದ್ಧ ಮನಸ್ಸಿಂದ ನೀವುಗಳು ಕೂಡ ಮಾಡಬೇಕು. ಯಾರು ನೀವು ಮುಂದೆ ನಿಂತಿದ್ದೀರಿ, ನಿಮ್ಮ ಮನಸ್ಸಲ್ಲಿ ಬೇರೆ ಏನೂ ಕೂಡ ಇರಕೂಡದು ಅಂತ. ದತ್ತನ ಸೇವೆ.
ನಮಗೆಲ್ಲ ಒದಗಿ ಬಂದಿರತಕ್ಕಂಥ ಒಂದು ಅವಕಾಶ, ಜೀವನ ಧನ್ಯ, ನೆಮ್ಮದಿಗೆ ಕಾರಣ ಆಗುವಂಥದ್ದು. ನಮ್ಗೆ ಯಾರಿಗಾದ್ರು ನೆಮ್ಮದಿ ನಿದ್ದೆ ಬರದೇ ಇದ್ರೆ ಇಂಥದ್ರಲ್ಲಿ ಒಂದು ಭಾಗಿಯಾಗಿ ನಿಮ್ಗೆ ನೆಮ್ಮದಿ ನಿದ್ದೆ ಬರ್ಲಿಕ್ಕೆ ಆರಂಭ ಆಗ್ತದೆ. ಎಷ್ಟೋ ಜನಕ್ಕೆ ಅವರ ಸಮಸ್ಯೆ ಹೇಗಿರ್ತದೆ ಅಂದ್ರೆ, ತುಂಬಾ ಒಳ್ಳೆ ಕಟ್ಟಡ ಒಂದು ಮನೆ ಕಟ್ಕೊಂಡಿರ್ತಾರೆ, ಅವರ ವಿಶ್ರಾಂತಿ ಕೊಠಡಿ ಕೂಡ ತುಂಬಾ ಚೆನ್ನಾಗಿರ್ತದೆ, ಒಳ್ಳೆ ಹಾಸಿಗೆ, ತಲೆದಿಂಬು ಎಲ್ಲ ಇರ್ತದೆ, ಆದ್ರೆ ನಿದ್ದೆ ಮಾತ್ರ ಬರೋದಿಲ್ಲ ಅಂತ. ಯಾಕಂದ್ರೆ ನೆಮ್ಮದಿ ಇರೋದಿಲ್ಲ. ತಪ್ಪುಗಳು ನಡೆದಿರ್ತವೆ ಜೀವನದಲ್ಲಿ. ಯಾರು ತಪ್ಪು ಮಾಡ್ತಾ ಇರ್ತಾರೋ, ಯಾರ ಮನಸ್ಸು ಶುದ್ಧವಾಗಿರೋದಿಲ್ವೋ ಅವ್ರಿಗೆ ನಿದ್ದೆ ಬರೋದಿಲ್ಲ, ಒಳ್ಳೆ ರೀತಿಯಿಂದ ನಿದ್ದೆ ಬರೋದಿಲ್ಲ ಅವರಿಗೆ. ಯಾರು ಯಾವ ತಪ್ಪನ್ನು ಬುದ್ಧಿಪೂರ್ವಕವಾಗಿ ತಿಳಿದು ಮಾಡಿರೋದಿಲ್ವೋ, ದೇವರಿಗೂ ಸರಿಯಾಗಿ ಜೀವನ ಮಾಡಿರ್ತಾನೋ ಅವನಿಗೆ ಒಳ್ಳೆ ನಿದ್ದೆ ಬರ್ತದೆ. ಆ ಒಳ್ಳೆ ನಿದ್ದೆಯಂತಹ ದೊಡ್ಡ ಸಂಪತ್ತು ಬೇರೆ ಯಾವುದೂ ಇಲ್ಲ. ನೆಮ್ಮದಿಯ ನಿದ್ದೆಯಂತಹ ದೊಡ್ಡ ಸಂಪತ್ತು ಬೇರೆ ಯಾವುದಿದೆ ಹೇಳಿ? ಈ ಜಗತ್ತಲ್ಲಿ ಅದೊಂದು ಕಾಯಿಲೆಯಾಗಿ ಪರಿಣಮಿಸ್ತದೆ ನಿದ್ರಾಹೀನತೆ ಎನ್ನುವಂಥದ್ದು ಅಂತ. ಹಾಗಾಗಿ ಅಂತಹ ನೆಮ್ಮದಿಯ ನಿದ್ದೆಯ ಸಲುವಾಗಿ ನಾವೆಲ್ಲ ಶುದ್ಧ ಮನಸ್ಸಿನಿಂದ ಈ ಕಾರ್ಯವನ್ನು ಮಾಡಬೇಕು ಎಂಬುದಾಗಿ ನಾವು ಅಪೇಕ್ಷೆ ಪಡುವಂಥದ್ದು. ಹಾಗಾಗಿ ಈ ಶುದ್ಧತೆ, ಸಿದ್ಧತೆ, ಬದ್ಧತೆ, ಈ ದತ್ತಾತ್ರೇಯ ಅಂದ್ರೆ ಮೂರು ರೂಪ ಅದು, ಬ್ರಹ್ಮ ವಿಷ್ಣು ಮಹೇಶ್ವರ ಅಂತ. ಈ ನಮ್ಮ ಕಾರ್ಯಕರ್ತರಿಗೂ ಮೂರು ರೂಪ ಬೇಕು, ನಮ್ಮಲ್ಲೂ ಈ ಮೂರು ಅಂಶ ಬೇಕು. ಬ್ರಹ್ಮ ವಿಷ್ಣು ಮಹೇಶ್ವರ ಸೇರಿ ದತ್ತಾತ್ರೇಯ, ಶುದ್ಧತೆ ಸಿದ್ಧತೆ ಬದ್ಧತೆ ಸೇರಿ ದತ್ತನ ಭಕ್ತ, ದತ್ತನ ಕಾರ್ಯಕರ್ತ ಅಂತ. ಹಾಗೆ ಈ ಮೂರು ಸೇರಿ ನಾವು ಒಳ್ಳೆ ಕಾರ್ಯವನ್ನು ಮಾಡಿ ಮುಂದಿನ ವರ್ಷದ ಹೊತ್ತಿಗೆ ಇಲ್ಲಿ ಕಾಣ್ತಾ ಇದೆ ತುಂಬಾ ಸುಂದರವಾಗಿರ್ತಕ್ಕಂಥ ಶಿಲಾಮಯವಾಗಿರ್ತಕ್ಕಂಥ ಮಂದಿರವನ್ನ ನಿರ್ಮಾಣ ಮಾಡೋಣ, ಭಕ್ತರಿಗೆ ಅದನ್ನು ಸಮರ್ಪಣೆ ಮಾಡೋಣ ಎಂಬುದಾಗಿ ನಾವು ಈ ಸಮಯದಲ್ಲಿ ಇಲ್ಲಿ ಹೇಳಬಯಸ್ತೇವೆ. ಇನ್ನು ಈ ದತ್ತ ಜಯಂತಿಯ ಒಂದು ವಿಶೇಷ ಏನಂದ್ರೆ ದತ್ತ ಭಿಕ್ಷೆ. ಆ ಶಬ್ದ ನಿಮಗೆ ಈಗಾಗಲೇ ಪರಿಚಯ ಆಗ್ತಾ ಇದೆ. ದತ್ತ ಭಿಕ್ಷೆ ಆ ಸೇವೆ ಮುಂದುವರಿಯುತ್ತದೆ. ದತ್ತನಿಗಾಗಿ ಭಿಕ್ಷೆ, ಗೋವು ಬಂದಿದೆ. ಯಾಕಂದ್ರೆ ದತ್ತ ಗೋವನ್ನು ಹೊರಗೆ ನಿಂತಿರ್ತಾನೆ. ನೀವೆಲ್ಲ ದತ್ತನ ಮೂರ್ತಿಯನ್ನು ನೋಡಿರ್ತೀರಿ ನೀವು. ದತ್ತ ಇರುವಲ್ಲಿ ಗೋವು, ಗೋವಿರುವಲ್ಲಿ ದತ್ತ ಅಂತ. ಹಾಗಾಗಿ ಅದು ನಿಮ್ಗಾಗಿ ಬಂದಿಲ್ಲ, ನೀವು ಮುಟ್ಟಬಾರ್ದು ಅದನ್ನ, ದತ್ತನಿಗೋಸ್ಕರ ಬಂದಿರತಕ್ಕಂಥದ್ದು. ಹಾಗಾಗಿ ಗೋವಿನ ಸನ್ನಿಧಿ, ಗೋವು ಬಂದು ತನ್ನ ಕಾರ್ಯವನ್ನು ಮಾಡಿ ಅದು ಮುಂದುವರಿಸ್ತಾ ಇದೆ. ದತ್ತ ಭಿಕ್ಷೆ, ದತ್ತ ಶಬ್ದದ ಅರ್ಥ ಏನು ಅಂದ್ರೆ ಕೊಟ್ಟುಕೊಂಡವನು ಅಂತ. ದತ್ತ ಸಂಸ್ಕೃತದ ಆ ಶಬ್ದ ಇದೆಯಲ್ಲ, ಆ ಶಬ್ದದ ಅರ್ಥ ತನ್ನನ್ನು ತಾನು ಕೊಟ್ಟುಕೊಂಡವನು, ಜೀವಲೋಕಕ್ಕೆ ತನ್ನನ್ನು ತಾನು ದತ್ತ ಮಾಡಿದವನು ಅವನೇ ದತ್ತ. ಹ್ಮ್ ನಮಗೆ ರಾಮಾಂಜನೇಯರ ನೆನಪಾಗ್ತದೆ. ಹನುಮಂತ ರಾಮನಿಗೆ ಮಾಡಿದ್ದೇನು ಅಂದ್ರೆ ತನ್ನನ್ನು ತಾನು ಕೊಟ್ಟುಕೊಂಡಿದ್ದು ರಾಮನಿಗೆ.
ತನ್ನನ್ನು ತಾನೇ ಪೂರ್ಣ ಸಮರ್ಪಣೆ ಮಾಡಿದ್ದು. ಅವನಿಗೇನು ಸಿಕ್ತು ಅಂದ್ರೆ ರಾಮನೇ ಸಿಕ್ಕಿದ ತಿರುಗಿ. ಸೀತೆಯ ಆ ಸುದ್ದಿಯನ್ನು ರಾಮನಿಗೆ ಹೋಗಿ ಹನುಮಂತ ಹೇಳ್ತಾನಲ್ಲ, ಲಂಕ ಅಶೋಕವನಕ್ಕೆ ಹೋಗಿ ಸೀತೆಯನ್ನು ಕಂಡು ಸಮುದ್ರವನ್ನು ಹಾರಿ ಮರಳಿ ಬಂದು ರಾಮನಿಗೆ ಹೋಗಿ ಸೀತೆ ಲಂಕೆಯಲ್ಲಿ ಅಶೋಕವನದಲ್ಲಿ ಇದ್ದಾಳೆ ಅಂತ ಹೇಳಿದಾಗ ರಾಮನಿಗೆ ಇನ್ನಿಲ್ಲದ ಸಂತೋಷ ಆಯ್ತು. ರಾಜರುಗಳ ಕ್ರಮ ಇದೆ, ಸಂತೋಷ ಆದಾಗ ಏನಾದ್ರು ಕೊಡ್ಬೇಕು, ಅವರು ಇನಾಮು ಬಹುಮಾನ ಕೊಡ್ಬೇಕು, ಅದು ಪದ್ಧತಿ. ಅದು ಯಾರು ಕೊಡ್ಬೇಕು? ಏನಿದೆ ರಾಮನಲ್ಲಿ ಕೊಡ್ಲಿಕ್ಕೆ ಅಂದ್ರೆ ಏನಿಲ್ಲ. ನಾರು ಬಟ್ಟೆಯನ್ನು ಉಟ್ಟಿದ್ದಾನೆ, ಜಟಾಮಂಡಲ ಧಾರಣೆ ಮಾಡಿದ್ದಾನೆ, ರಾಜ್ಯವನ್ನು ಬಿಟ್ಟು ವನವಾಸಿ ಆಗಿದ್ದಾನೆ, ಕೊಡೋದೇನಿದೆ? ರಾಮ ಏನು ಕೊಟ್ಟನಂತೆ ಅಂದ್ರೆ ಆಲಿಂಗನದ ಮೂಲಕವಾಗಿ ತನ್ನನ್ನು ತಾನೇ ಕೊಟ್ಟ ಅಂತ ರಾಮಾಯಣ ಹೇಳ್ತದೆ. ಏಷ ಸರ್ವಸ್ವಭೂತೋ ಮೇ ಪರಿಷ್ವಂಗೋ ಹನುಮತಃ. ಆಲಿಂಗನದ ಮೂಲಕವಾಗಿ ತನ್ನ ಸರ್ವಸ್ವವನ್ನು ಕೂಡ ರಾಮ ಹನುಮಂತನಿಗೆ ಕೊಟ್ಟ. ಇದೊಂದು ಒಂದು ಒಳ್ಳೆ ವ್ಯಾಪಾರ ಇದು. ನೀವು ಎಲ್ಲ ವ್ಯಾಪಾರಸ್ಥರು ಕೆಲವರು ಇರ್ಬೋದು, ಒಂದು ನೀವು ವ್ಯಾಪಾರ ನೀವು ಇಟ್ಕೊಂಡಿರ್ತೀವಿ ಅಥವಾ ನಿಮ್ಮಲ್ಲಿ ಒಂದು ಜನ ವ್ಯಾಪಾರ ಮಾಡ್ತಾರೆ, ಎರಡರಲ್ಲಿ ಒಂದು ಆಗ್ತಾ ಇರ್ತದೆ ಬಿಡಿ. ಇದೊಂಥರ ವ್ಯಾಪಾರ. ಎಂಥ ವ್ಯಾಪಾರ ಅಂದ್ರೆ ಬಿಂದುವನ್ನು ಕೊಟ್ಟು ಸಿಂಧುವನ್ನು ಪಡೆಯುವಂಥದ್ದು. ಈಗ ನಾವು ಒಂದು ಬಿಂದು, ದೇವರು ಸಿಂಧು. ನಾವು ಈ ಬಿಂದುವನ್ನು ಕೊಟ್ಟರೆ ದೇವರು ತನ್ನನ್ನು ತಾನು ಕೊಡ್ತಾನೆ, ಸಿಂಧುವನ್ನು ಕೊಡ್ತಾನೆ. ಎಂಥ ವ್ಯಾಪಾರ ನೋಡಿ, ಎಷ್ಟು ಚಿಕ್ಕ ಇನ್ವೆಸ್ಟ್ಮೆಂಟ್ ಅದು. ಆದ್ರೆ ಮರಳಿ ಪ್ರಾಪ್ತ ಆಗುವಂಥದ್ದು ಅಳತೆಗೆ ಮೀರಿದ್ದು, ಕಲ್ಪನೆಗೆ ಮೀರಿದ್ದು ಅಂಥದ್ದು. ಹಾಗಾಗಿ ಬಿಂದುವನ್ನು ಕೊಟ್ಟು ಸಿಂಧುವನ್ನು ಪಡೆದಂತ ಒಂದು ಹನುಮಂತ ಅಂತ. ಹಾಗೆ ದತ್ತನು ಕೂಡ ತನ್ನನ್ನು ತಾನು ಕೊಟ್ಟು ಬಿಡ್ತಾನೆ. ಅದಕ್ಕೆ ದತ್ತ ಅಂತ ಕರೆಯುವಂಥದ್ದು. ಯಾರು ತನಗೆ ಭಿಕ್ಷೆಯನ್ನು ಕೊಡ್ತಾರೋ, ಯಾರು ತಮ್ಮ ಹೃದಯವನ್ನು ಭಿಕ್ಷೆಯಾಗಿ ಕೊಡ್ತಾರೋ ದತ್ತನಿಗೆ, ಭಕ್ತಿಯನ್ನೇ ಭಿಕ್ಷೆಯಾಗಿ ಯಾರು ಕೊಡ್ತಾರೋ ದತ್ತನಿಗೆ, ವಸ್ತುಗಳು ಅದು ಎರಡನೇ ಮೂರನೇದದು, ಅದಕ್ಕೆ ಮಹತ್ವ ಇಲ್ಲ. ದತ್ತ ಭಿಕ್ಷೆಗೆ ಹೋಗುವಾಗ ನಾವು ಅದನ್ನೇ ಹೇಳಿದ್ವು, ಏನು ಕೊಡ್ತಾರೆ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ಕೊಡ್ತಾರೆ ಅನ್ನೋದು ಕೂಡ ಮುಖ್ಯ ಅಲ್ಲ, ಹೇಗೆ ಕೊಟ್ಟರು ಅನ್ನೋದು ಮುಖ್ಯ, ಎಷ್ಟು ಆಳದಿಂದ ಕೊಟ್ಟರು. ಇಲ್ಲಿಂದ ಮೇಲೆ ಮಾತ್ರ ಆ ಥರ ಅಲ್ಲ, ಆ ರೀತಿ ಅಲ್ಲ ಅದು ಅಂತ. ಹೃದಯದ ಆಳದಿಂದ, ಆತ್ಮದ ಆಳದಿಂದ ಮನಸ್ಸು ಬಿಚ್ಚಿ ಕೈ ಎತ್ತಿ ಕೊಡುವಂಥದ್ದು ಅಂತ. ಹಾಗೆ ಯಾರು ಕಿಂಚಿತ್ತಾಗಲಿ ಮಹತ್ತಾಗಲಿ ಕೊಡ್ತಾನೋ ಅವನಿಗೆ ದತ್ತ ತನ್ನನ್ನು ತಾನೇ ಕೊಡ್ತಾನೆ. ಮತ್ತೆ ನಿಮ್ಗೇನ್ ಬೇಕು ಹೇಳಿ? ಸೃಷ್ಟಿ ಸ್ಥಿತಿ ಲಯ ನಿಮ್ಮ ಮನೆಯಲ್ಲಿ, ನಿಮ್ಗೇನ್ ಬೇಕು? ಬ್ರಹ್ಮ ವಿಷ್ಣು ಮಹೇಶ್ವರರು, ಅದರ ಮೇಲಿನ ಗುರು ದತ್ತ ಅಂದ್ರೆ ನಾಲ್ಕು ಸೇರಿತ್ತು ಒಂದು. ಗುರುರು ಬ್ರಹ್ಮ, ಗುರುರು ವಿಷ್ಣು, ಗುರುರು ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಂಬ್ರಹ್ಮ, ನಾಲ್ಕು ಸೇರಿದೆ ಅಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರ ಮತ್ತು ಆ ಮೂರನ್ನು ಮೀರಿರ್ತಕ್ಕ ಮೀರಿರ್ತಕ್ಕಂಥ ಗುರು ಅಂತ. ಹಾಗಾಗಿ ಅಂಥವನು ತನ್ನನ್ನು ತಾನೇ ನಿಮಗೆ ಕೊಟ್ಟಾಗ ನಿಮ್ಗಿನ್ ಕೇಳುವಂಥದ್ದು ಏನು ಉಳಿಯೋದಿಲ್ಲ ಜೀವನದಲ್ಲಿ. ನೆಮ್ಮದಿ ಜೀವನದ ತುಂಬಾ ಮನಸ್ಸನ್ನು ತುಂಬಾ ತುಂಬುತ್ತದೆ. ಅದು ದತ್ತ ಭಿಕ್ಷೆ.
ದತ್ತಾತ್ರೇಯನಿಗೆ ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು ಅದೊಂದು. ಅದು ಇನ್ನು ಮುಂದೆ ಕೂಡ ಮುಂದುವರಿತದೆ. ನೀವು ಇಲ್ಲಿ ನಾನೇನೋ ದೇಣಿಗೆ ಕೊಟ್ಟೆ ಆ ಶಬ್ದ ಹೇಳ್ಬೇಡಿ, ಕಾಣಿಕೆ ಕೊಟ್ಟೆ, ದೇಣಿಗೆ ಕೊಟ್ಟೆ, ಹ್ಮ್ ದತ್ತ ಭಿಕ್ಷೆ ಅಂತ. ಭಿಕ್ಷೆಯಾಗಿ ನೀವು ಏನನ್ನು ಬೇಕಾದ್ರೂ ಕೊಡ್ಬೋದು. ಆದ್ರೆ ಏನನ್ನು ಕೊಡುವಾಗಲೂ ಕೂಡ ನಿಮ್ಮ ಮನಸ್ಸನ್ನು ಕೊಟ್ಟು ಕೊಡಿ, ನಿಮ್ಮ ಮನಸ್ಸನ್ನು ಇಟ್ಟು ಕೊಡಿ. ಇಟ್ಟು ಕೊಟ್ಟರೆ ಅದಕ್ಕೆ ಅರ್ಥ ಇದೆ, ಇಲ್ಲದೆ ದತ್ತ ಅದನ್ನು ಸ್ವೀಕಾರ ಮಾಡೋದಿಲ್ಲ ಅಂತ. ಪತ್ರಂ ಪುಷ್ಪಂ ಫಲಂ ತೋಯಂ ಇದೆಲ್ಲ ಸಾಕಂತೆ ಭಗವಂತನ ತೃಪ್ತಿಗೆ. ಒಂದು ಎಲೆ, ಒಂದು ಹೂವು, ನೀರು, ಹಣ್ಣು, ಇಂಥದ್ದೆಲ್ಲ. ಆದ್ರೆ ಯೋಮೇ ಭಕ್ತ್ಯಾ ಪ್ರಯಚ್ಛತಿ, ಭಕ್ತಿ ಜೊತೆಗಿರ್ಬೇಕು. ತದಹಂ ಭಕ್ತ್ಯುಪಹೃತಂ ಎರಡು ಬಾರಿ ಹೇಳ್ತಾನೆ ಭಗವಂತ. ಯೋಮೇ ಭಕ್ತ್ಯಾ ಪ್ರಯಚ್ಛತಿ ಸಾಕಲ್ವ ಒಂದ್ಸಾರಿ? ತದಹಂ ಭಕ್ತ್ಯುಪಹೃತಂ, ನೀನು ಭಕ್ತಿಯಿಂದ ಕೊಟ್ಟರೆ, ಭಕ್ತಿಯಿಂದ ಕೊಟ್ಟರೆ, ಕೊಟ್ಟಿದ್ದು ಹೂವಾಗ್ಲಿ ಹಣ್ಣಾಗ್ಲಿ ಎಲೆಯಾಗ್ಲಿ ನೀರಾಗ್ಲಿ ಸ್ವೀಕಾರ ಮಾಡ್ತಾನೆ. ಸ್ವೀಕಾರ ಮಾಡಿದ್ರೆ ಮುಗೀತು, ನಿಮ್ಮ ಎಲ್ಲ ಕಾರ್ಯಗಳು ಆಗ್ಬಿಡ್ತವೆ. ಮೂರು ಮುಷ್ಟಿ ಅವಲಕ್ಕಿ ಕೃಷ್ಣ ಸ್ವೀಕಾರ ಮಾಡಿದ ಅಷ್ಟೇ, ಆ ಕಡೆ ಆಗ್ಬೇಕಾದೆಲ್ಲ ಆಗ್ಬಿಟ್ಟಿತ್ತು. ಸುಧಾಮನ ಮನೆಯಲ್ಲಿ ಮನೆ ಹೋಗಿ ಅರಮನೆಯಾಗಿತ್ತು, ಅಷ್ಟೇಶ್ವರಿಯೂ ಬಂದಿತ್ತು, ಮತ್ತೇನೂ ಮಾಡ್ಲಿಲ್ಲ ಕೃಷ್ಣ. ಅದಕ್ಕಾಗಿ ದ್ವಾರಕೆಯ ಭಂಡಾರದಿಂದ ನಿಧಿಯನ್ನು ಕಳಿಸ್ಕೊಡ್ಲಿಲ್ಲ, ಸ್ವೀಕಾರ ಮಾಡಿದ್ದಷ್ಟೇ ಅಂತ. ನಮ್ಮ ಸೇವೆಯನ್ನು ಭಗವಂತ ಸ್ವೀಕಾರ ಮಾಡಿದ ಕ್ಷಣದಲ್ಲಿ ನಮಗೆ ಇನ್ಯಾವ ಆಸೆಗಳು ಕೂಡ ಉಳಿಯುವುದಿಲ್ಲ, ಎಲ್ಲವೂ ಈಡೇರ್ತವೆ ಜೀವನದಲ್ಲಿ. ಹಾಗಾಗಿ ಈ ದತ್ತ ಭಿಕ್ಷೆ ಇನ್ನು ಮುಂದೆ ಕೂಡ ಮುಂದುವರಿಬೇಕು. ಇಲ್ಲಿಯ ಪ್ರಧಾನ ಸೇವೆ, ದತ್ತ ಮಂದಿರದ ಪ್ರಧಾನ ಸೇವೆ, ಭಕ್ತ ಭಗವಂತರು ಪ್ರಧಾನವಾಗಿ ಬೆಸೆದುಕೊಳ್ಳುವ ದಾರಿ ಯಾವುದು ಅಂದ್ರೆ ದತ್ತ ಭಿಕ್ಷೆ ಅಂತ. ಅದಕ್ಕೆ ಮುಹೂರ್ತ ಇಲ್ಲ, ಅದಕ್ಕೆ ಯಾವುದೇ ಕಟ್ಟುಪಾಡುಗಳಿಲ್ಲ, ನಿರ್ಬಂಧಗಳಿಲ್ಲ. ಇಂಥವ್ರು ಮಾತ್ರ ಕೊಡ್ಬೇಕು ಇಲ್ಲ, ಯಾರು ಬೇಕಾದ್ರೂ ಕೊಡ್ಬೋದು, ಯಾರು ಬೇಕಾದ್ರೂ. ಪರಮಜ್ಞಾನಿಯೂ ಕೊಡ್ಬೋದು, ಅಜ್ಞಾನಿಯೂ ಕೊಡ್ಬೋದು, ಶ್ರೀಮಂತನು ಕೊಡ್ಬೋದು, ಬಡವನು ಕೊಡ್ಬೋದು, ಪುರುಷರು ಕೊಡ್ಬೋದು, ಅಥವಾ ತಾಯಂದಿರು ಅಕ್ಕ ತಂಗಿಯಂದಿರು ಕೂಡ ಕೊಡ್ಬೋದು, ಮಕ್ಕಳು ಕೊಡ್ಬೋದು. ಏನನ್ನು ಬೇಕಾ ನಿಮಗೆ ಅದು ಉತ್ತಮವಾದದ್ದು, ಅದು ಶ್ರೇಷ್ಠವಾದದ್ದು ಅಂತ ಯಾವ್ದಾದ್ರು ಅನ್ನಿಸ್ತದೆಯೋ, ನಿಮ್ಗೇನು ಶಕ್ತಿ ಇದೆ ಮಾಡ್ಬೋದು ಅಂತ ಅನ್ನಿಸ್ತದೋ ಅಂಥದ್ದು ಯಾವುದನ್ನು ಕೊಟ್ಟರು ಕೂಡ ಅದೆಲ್ಲವೂ ಸ್ವೀಕಾರಾರ್ಹ. ಅದಕ್ಕೆ ಅಮಾವಾಸ್ಯೆ ಹುಣ್ಣಿಮೆ ವ್ಯತ್ಯಾಸ ಇಲ್ಲ, ಯಾವಾಗ ಬೇಕಾದ್ರೂ ಕೊಡ್ಬೋದು ಅಂತ. ಹೀಗೆ ನಿತ್ಯ ನಿರಂತರವಾಗಿ ದತ್ತ ಭಿಕ್ಷೆಯಲ್ಲಿ ಭಾಗಿಯಾಗಿ. ಯಾತಕ್ಕಾಗಿ ಅಂದ್ರೆ ದತ್ತ ಮಂದಿರ ಉದ್ಧಾರ ಆಗಬೇಕಾಗಿದೆ, ಹಾಗಾಗಿ ನೀವೆಲ್ಲ ದತ್ತ ಭಿಕ್ಷೆಯನ್ನು ಮಾಡಿ. ಹ್ಮ್ ಅಲ್ಲ, ನಿಮ್ಮ ಉದ್ಧಾರಕ್ಕಾಗಿ. ದತ್ತನನ್ನ ನಾವು ನೀವು ಯಾರು ಉದ್ಧಾರ ಮಾಡಬೇಕಾದ ಅಗತ್ಯ ಇಲ್ಲ. ಯಾಕೆಂದ್ರೆ ಅವನು ಅಷ್ಟೆತ್ತಕ್ಕಿರುವ ಅಷ್ಟತ್ರ ಇರ್ತಕ್ಕಂಥವನು. ಉದ್ಧಾರ ಅಂದ್ರೆ ಮೇಲೆತ್ತೋದು ಅಂತ, ಅವನನ್ನು ಏನ್ ಮೇಲೆತ್ತೋದು ನಾವು? ಆ ಭ್ರಮೆಯನ್ನು ಬಿಡಿ, ನಿಮ್ಮ ಉದ್ಧಾರವನ್ನು ನೀವು ಸಾಧನೆ ಮಾಡಿಕೊಳ್ಳುವ ಸಲುವಾಗಿ ದತ್ತ ಭಿಕ್ಷೆಯನ್ನು ಮಾಡಿ. ನಿಷ್ಕಲ್ಮಶ ಮನಸ್ಸಿನಿಂದ, ಪ್ರಾಂಜಲ ಮನಸ್ಸಿನಿಂದ ದತ್ತನ ಜೋಳಿಗೆಗೆ ಪತ್ರಂ ಪುಷ್ಪಂ ಫಲಂ ತೋಯಂ ಸಮರ್ಪಣೆ ಮಾಡಿ. ನಿಮ್ಮ ಬದುಕು ಬದಲಾಗೋದನ್ನು ನೋಡಿ.
ನಿಮ್ಮ ಜೀವನದ ಚಿತ್ರಣವೇ ಬೇರೆ ಆಗೋದನ್ನು ನೋಡಿ. ನಿಮಗೆ ನೆಮ್ಮದಿ ಬರೋದು, ಮನಸ್ಸಿಗೆ ನೆಮ್ಮದಿ, ಮನೆಗೆ ಸಮೃದ್ಧಿ ಬರೋದನ್ನು ನೋಡಿ. ಜೀವನಕ್ಕೆ ಏನ್ ಬೇಕು ಅದೆಲ್ಲ ಈಡೇರುವಂಥದ್ದು ನೋಡಿ ಅಂತ ಪವಾಡಗಳು ನಡೀತವೆ. ದತ್ತ ಅಂದ್ರೆ ಚಮತ್ಕಾರ ಪುರುಷ, ಪವಾಡಗಳೇ. ಅವನ ಹಿಂದೆ ಮುಂದೆ ಎಲ್ಲ ಪವಾಡಗಳು ನಡೀತಕ್ಕಂಥದ್ದು. ನಿಮಗೆ ಆ ಪವಾಡದ ಅನುಭವ ಬೇಕಾ? ನಿಮ್ಗೆ ಅಂಥ ಚಮತ್ಕಾರ ಬೇಕಾ ನಿಮ್ಮ ಜೀವನದಲ್ಲಿ? ದತ್ತ ಭಿಕ್ಷೆಯಲ್ಲಿ ಭಾಗಿಯಾಗಿ ದತ್ತ ಭಿಕ್ಷೆಯನ್ನು ಮಾಡಿ. ಈ ಮಂದಿರ ನಿರ್ಮಾಣದ ವಿಷಯದಲ್ಲೂ ಕೂಡ ಹಾಗೆ, ನೀವೆಲ್ಲರೂ ದತ್ತ ಭಿಕ್ಷೆಯನ್ನು ಸಮರ್ಪಣೆ ಮಾಡಬೇಕು. ಒಂದು ಸೂಚನೆ ಸಮಿತಿಯವರಿಗೆ, ಇಲ್ಲಿ ಎಂಥ ಹಣ ಬರಬೇಕು ಅಂದ್ರೆ ಸಾತ್ವಿಕ ದಾನ ಅಂತ ಹೇಳ್ತಾರಲ್ಲ, ಮನಸ್ಸು ಅಂದ್ರೆ ಸಂತೋಷ ಪಟ್ಟು ಕೊಡುವ ಅಂತ ಹಣ ಮಾತ್ರ ಬರಬೇಕು. ಇಲ್ಲಿ ಯಾರನ್ನೂ ಒತ್ತಾಯಿಸ್ಬೇಕಾಗಿಲ್ಲ, ಯಾರೊಬ್ಬರನ್ನು ಒತ್ತಾಯಿಸ್ಬೇಕಾಗಿಲ್ಲ, ಎರಡನೇ ಸತಿ ಕೇಳಬೇಕಾಗಿಲ್ಲ ಯಾರೊಬ್ಬರನ್ನು ಕೂಡ. ಹೋಗಿ ಕಾರ್ಯದ ವಿವರವನ್ನು ತಿಳಿಸುವಂಥದ್ದು ದತ್ತ ನಮಗೆ ಕೊಟ್ಟ ಸೇವೆ. ಮನೆ ಮನೆ ವ್ಯಕ್ತಿ ವ್ಯಕ್ತಿಯನ್ನು ಮುಟ್ಟಿ ಇಂತಹದ್ದೊಂದು ಕಾರ್ಯ ಆಗ್ತಾ ಇದೆ ನಮ್ಮ ಸುತ್ತಮುತ್ತ ನಮ್ಮ ಪರಿಸರದಲ್ಲಿ ಅಂತ. ಅವನ ಹೃದಯದ ಕದ ತಟ್ಟಿ ಬಾಗಿಲು ತೆರೆದು ಒಂದು ದೀಪ ಹಚ್ಚಿ ಇಂತಹ ಕಾರ್ಯ ಇಲ್ಲಿ ಆಗ್ತಾ ಇದೆ ಅಂತ ನಿನ್ನ ಸೇವೆ ನೀ ಮಾಡ್ಬೋದು, ದತ್ತ ಭಿಕ್ಷೆ, ನಿನ್ನ ಭಿಕ್ಷೆಯನ್ನು ನೀನು ಸಮರ್ಪಣೆ ಮಾಡ್ಬೋದು ಎಂದು ತಿಳಿಸಿಕೊಡುವಂಥದ್ದಷ್ಟೇ ನಿಮ್ಮ ಕೆಲಸ. ಅವನು ಏನನ್ನು ಕೈ ಎತ್ತಿ ಮನಸ್ಸು ಬಿಚ್ಚಿ ಕೊಡ್ತಾನೋ ಅದನ್ನು ಕೊಡ್ತಾನೆ. ಅದರಿಂದ ಈ ಕಾರ್ಯ ಆಗ್ತದೆ. ಬೇಕಾದಕ್ಕಿಂತ ಹೆಚ್ಚೇ ಬರ್ತದೆ, ಅಗತ್ಯಕ್ಕಿಂತ ಹೆಚ್ಚೇ ಬರ್ತದೆ, ಅದೇನು ಕಡಿಮೆ ಆಗೋದಿಲ್ಲ. ಆದ್ರೆ ಈಗ ಯಾರೋ ದೊಡ್ಡವರು ಬಂದ್ರು ಹಾಗಾಗಿ ಕೊಡ್ಬೇಕು ಏನೋ ಕೊಟ್ಟೆ, ಅದು ಬೇಡ ನಮ್ಗೆ, ಅಂತ ಅಂತ ಮೊತ್ತ ಅಂತ ಹಣ ಬೇಡ. ಅವನು ಬಂದವರ ಮುಖ ನೋಡಿ ಕೊಡಬಾರದು, ದತ್ತನ ಮುಖ ನೋಡಿ ಕೊಡ್ಬೇಕು. ಅವನು ದತ್ತನಿಗಾಗಿ ಸಮರ್ಪಣೆ ಮಾಡಬೇಕು. ಬಂದವನು ಹುಲ್ಲು ಕಡ್ಡಿ ಇರ್ಬೋದು, ಆದ್ರೆ ಹಿಂದಿರುವವನು ದೊಡ್ಡವನು. ತಮಾಷೆ ಮಾತಿದೆ ಒಂದು. ಈಗ ಸರ್ಪ ಆ, ಗರುಡಕ್ಕೆ ಹೆದರ್ತದಲ್ಲ, ಗರುಡನಿಗೆ ಅಥವಾ ಹದ್ದುಗಳಿಗೆ ಸರ್ಪಗಳು ಹೆದರ್ತವೆ. ಗರುಡನಿಗೆ ಆಹಾರ ಸರ್ಪಗಳೆಲ್ಲ. ಅಲ್ಲಿ ಗರುಡ ಹಾರಿ ಬರ್ತಾ ಇದ್ರೆ, ಗಾಳಿ ಬೀಸಿದ್ರೆ ಇಲ್ಲಿ ಸಮುದ್ರದಲ್ಲಿ ಹಾವುಗಳೆಲ್ಲ ಆಳ ಸಮುದ್ರಕ್ಕೆ ಹೋಗಿ ಹೋಗ್ಬಿಡ್ತವೆ ಅಂತ ಹೆದರಿ ಅಂತ ಅಷ್ಟು ಭಯಪಡ್ತವೆ ಅವು. ಆದ್ರೆ ವಿಷ್ಣು ಶಿವರ ಭೇಟಿಯಾದಾಗ, ಶಿವನಾರಾಯಣರ ಭೇಟಿಯಾದಾಗ ಶಿವನ ಕೊರಳಲ್ಲಿ ಹಾವಿದೆ, ನಾರಾಯಣ ಗರುಡ ಏರಿ ಬಂದಿದ್ದಾನೆ. ಈ ಗರುಡ ಮತ್ತು ಸರ್ಪಗಳ ಭೇಟಿ ಆಗ್ತದೆ ನೋಡಿ ಇಲ್ಲಿ. ಶಿವ ಮತ್ತು ನಾರಾಯಣರ ಭೇಟಿಯಾದಾಗ ಗರುಡ ಮತ್ತು ಹಾವುಗಳ ಭೇಟಿ ಕೂಡ ಆಗ್ತದೆ. ಈ ಹಾವು ಈ ಗರುಡನ ಬಹಳ ಹತ್ತಿರಕ್ಕೆ ಹೋಗಿ ಹೀಗೊಂದು ಹೇಗಿದೆಯೇ ಅಂತ, ಆರೋಗ್ಯವಂತ, ಎಲ್ಲಿಂದ ಬಂತು ಧೈರ್ಯ ಅದು? ಹಿಂದೆ ದೊಡ್ಡ ಜನ ಇದ್ದಾರೆ ಅಂತ. ಹಾವಿನ ಹಿಂದೆ ನಾರಾಯಣ ಇದ್ದಾನೆ, ಶಿವ ಇದ್ದಾನೆ, ಸಾಕ್ಷಾತ್ ಪರಮೇಶ್ವರ. ಶಿವನ ಕೊರಳಲ್ಲಿರ್ತಕ್ಕಂಥ ಸರ್ಪ ಅದು. ಒಂದು ಇಲ್ಲದೇ ಇದ್ದಿದ್ರೆ ಕತೆ ಬೇರೆ ಇತ್ತು. ಬೇರೆ ಕಡೆ ಭೇಟಿಯಾಗಿ ನೀನು ಮಾತುಕತೆ ಹೇಳೋದುಂಟಲ್ವ, ಹೊರಗೆ ಬಾ ನೀನಂತ ಮಾತಾಡ್ತಾನೆ. ಹಾಗೆ ಗರುಡನು ಕೂಡ ಹೇಳಿರ್ಬೋದು, ನೀ ಆ ಕಡೆ ಬಾ ನೀನು ಮಾತಾಡ್ತೇನೆ ಅಂತ. ಹಾಗೆ ಈಗ ಮಾತಾಡುವಾಗಿಲ್ಲ, ಯಾಕೆಂದ್ರೆ ಹಿಂದೆ ದೊಡ್ಡ ಜನ ಇದ್ದಾರೆ ಅಂತ, ಸಾಕ್ಷಾತ್ ಶಿವನೇ ಇದ್ದಾನೆ ಅಂತ. ಹಾಗಾಗಿ ಗರುಡನು ಕೂಡ ಮರ್ಯಾದೆ ಕೊಡ್ಲೇಬೇಕು ಸರ್ಪಕ್ಕೆ. ಹಾಗೆ ದತ್ತನ ಪರವಾಗಿ ಹುಲ್ಲು ಕಡ್ಡಿ ಬರಬಹುದು, ಹಿಂದೆ ಇರುವವನು ದತ್ತ ಅಂತ ನೋಡ್ಬೇಕಾಗಿದ್ದು ಅದನ್ನ ಅಂತ. ಹಾಗಾಗಿ ಅಂತಹ ದ್ರವ್ಯ ಮಾತ್ರ ಬೇಕು ನಮ್ಗೆ. ತುಂಬಾ ಸಂತೋಷದಿಂದ ಪ್ರತಿಫಲಾಪೇಕ್ಷೆ ಇಲ್ಲದೆ ದತ್ತನಿಗೆ ಭಿಕ್ಷೆ ಸಮರ್ಪಣೆ ಎನ್ನುವ ಭಾವದಲ್ಲಿ ಯಾವ ಹಣ ಬರ್ತದೋ ಕೇವಲ ಆ ಹಣ ಮಾತ್ರ ಸ್ವೀಕಾರಾರ್ಹ. ಬೇರೆ ಬುದ್ಧಿಯಿಂದ ನೀವು ಕೊಡಬೇಡಿ. ಸಂಕಲ್ಪೋತ್ಸವಕ್ಕೆ ಯಲ್ಲಾಪುರಕ್ಕೆ ಬಂದಾಗ ಕೂಡ ಮಾತಿನ ಮಧ್ಯದಲ್ಲಿ ಒಮ್ಮೆ ಕರೆಂಟ್ ಹೋಗಿತ್ತು. ಅದಕ್ಕೊಂದು ವ್ಯಾಖ್ಯಾನ ಮಾಡಿದ್ವು, ನಿಮ್ಗೆಲ್ಲ ಗೊತ್ತು ಆ ವ್ಯಾಖ್ಯಾನ. ಈಗಲೂ ಒಂದು ವ್ಯಾಖ್ಯಾನ ಇದೆ ಇದಕ್ಕೂ ಕೂಡ ಅಂತ. ಹಾಗಾಗಿ ಅಂತ ಹಣ ಬಂದ್ರೆ ಯಾವುದು ದತ್ತನ ಮೇಲೆ ಭಕ್ತಿಯಿಂದ ಕೊಟ್ಟಿದ್ದಲ್ಲ, ಹೆಸರಿಗಾಗಿ ಕೊಟ್ಟಿದ್ದು ಅಥವಾ ಇನ್ಯಾವುದೋ ಉದ್ದೇಶವನ್ನು ಕೊಟ್ಟಿದ್ದು, ಕೊಟ್ಟರೆ ಕರೆಂಟ್ ಹೋಗ್ತದೆ ಅಂತ. ಈ ದೇವಸ್ಥಾನದ ಕಾರ್ಯ ಇದೆಯಲ್ಲ, ಅದು ಕರೆಂಟ್ ಹೋಗ್ತದೆ ಅಂತ. ಹಾಗಾಗಿ ಯಾವುದೇ ಕಾರಣಕ್ಕೂ ಅಂತ ಹಣ ಬೇಡ. ನೀವು ಹೆಸರಿಗಾಗಿ ಕೂಡ ಕೊಡಬಾರ್ದು, ಸನ್ಮಾನಕ್ಕಾಗಿ ಹೆಸರಿಗಾಗಿ ಅದಕ್ಕಾಗಿ ಕೂಡ ಕೊಡಬಾರ್ದು. ಕೇವಲ ಭಕ್ತಿಯಿಂದ, ಭಾವನೆಯಿಂದ, ಸಮರ್ಪಣೆಯಿಂದ ನೀವು ದ್ರವ್ಯವನ್ನು ಸಮರ್ಪಣೆ ಮಾಡಿ ದತ್ತ ಭಿಕ್ಷೆಯನ್ನು ಅರ್ಪಿಸಿ, ಅದು ದತ್ತನಿಗೆ ಸಲ್ತದೆ, ನೀವು ಆಗ್ತೀರಿ. ದತ್ತ ಮಂದಿರದ ಕಾರ್ಯ ಕೂಡ ತುಂಬಾ ಒಳ್ಳೆ ರೀತಿಯಿಂದ ಆಗ್ತದೆ ಅನ್ನೋದನ್ನು ಈ ಸಮಯದಲ್ಲಿ ನಾವು ನೆನಪಿಸಿಕೊಂಡು ಸಂತೋಷವಾಗಿ ಈ ಕಾರ್ಯಕ್ರಮವನ್ನು ಪರ್ಯವಸಾನ ಮಾಡ್ತಾ ಇದ್ದೇವೆ. ಈ ಮಧ್ಯದಲ್ಲಿ ನಮ್ಮ ಈ ದತ್ತ ಮಂದಿರದ ಸಮಿತಿಯವರು ಕೆಲವು ಬಾರಿ ನಮ್ಮನ್ನು ಕರೀಲಿಕ್ಕೆ ಬಂದಿದ್ರು. ನಾವೊಂದು ಮಾತನ್ನು ಹೇಳಿದ್ವು ಆ ಸಮಯದಲ್ಲಿ, ಇನ್ನು ಬಂದ್ರೆ ನಾವು ಗುದ್ಲಿ ಪೂಜೆಗೋ ಅಥವಾ ಶಿಲಾನ್ಯಾಸಕ್ಕೋ ಬರ್ತೇವೆ ಹೊರತು ಸುಮ್ಮನೆ ದತ್ತ ಮಂದಿರಕ್ಕೆ ಬರೋದಿಲ್ಲ ಅಂತ. ದತ್ತನ ದರ್ಶನ ಏನು ಮಾಡುತ್ತೆ, ದತ್ತ ಮಂದಿರದ ಕಾರ್ಯ ಮುಂದುವರಿಯುವ ಸ್ಥಿತಿಯಲ್ಲಿ ಮಾತ್ರ ನೋಡಿ, ದತ್ತ ಮಂದಿರದ ಕಾರ್ಯ ಮುಂದುವರಿಸತಕ್ಕಂಥ ಸ್ಥಿತಿಯಲ್ಲಿ ಮಾತ್ರ ಇರುವಂತದ್ದು ಅಂತ ಹೊರತು ಸುಮ್ಮನೆ ಬಂದು ಭರವಸೆ ಕೊಟ್ಟು ಹೋಗುವಂಥದ್ದು, ಆಶ್ವಾಸನೆ ಕೊಟ್ಟು ಹೋಗುವಂಥದ್ದು ಅಂತ ಭೇಟಿಗಳು ಇಲ್ಲ ಎಂಬುದಾಗಿ ನಾವು ಹೇಳಿದ್ವು. ತುಂಬಾ ಸಂತೋಷ ಆಗ್ತಾ ಇದೆ. ಬಂದು ಭೂಮಿ ಪೂಜೆ ಸಲುವಾಗಿ ನಾವು ಇಲ್ಲಿಗೆ ಬರುವಂತೆ ಆಯ್ತು ಅಂತ. ಮುಂದೆ ದತ್ತ ಜಯಂತಿಗೆ ದೇವರ ಪ್ರತಿಷ್ಠಾಪನೆಗೆ ಮತ್ತೆ ನಾವು ಬರುವಂತ ಸಂದರ್ಭ ಇದೆ, ನೀವು ಎಲ್ಲ ಬನ್ನಿ ಆ ಸಮಯದಲ್ಲಿ ಎಂಬುದಾಗಿ ಹೇಳಿ ಎಲ್ಲ ಅತ್ಯಂತ ಪ್ರೀತಿಯಿಂದ ಹರಿಸ್ತೇವೆ. ಎಲ್ಲರೂ ದತ್ತನ ಕೃಪೆಯಾಗಲಿ. ನೀವೆಲ್ಲ ದತ್ತ ಭಿಕ್ಷೆಯನ್ನು ಸಮರ್ಪಣೆ ಮಾಡಿ ದತ್ತ ನಿಮಗೆ ಕೃಪಾ ಭಿಕ್ಷೆಯನ್ನ ಸಮರ್ಪಣೆ ಮಾಡಲಿ ಎಂಬುದಾಗಿ ಹರಸಿ ಎಲ್ಲರನ್ನೂ ಪ್ರೀತಿಯಿಂದ ಆಶೀರ್ವದಿಸ್ತೇವೆ. ಎಲ್ಲರಿಗೂ ಶ್ರೇಯಸ್ಸಾಗಲಿ ಎಂಬುದಾಗಿ ಅರ್ಪಣೆ ಆಗ್ತದೆ. hareraama.